ಹೊಟ್ಟೆಗೆ ಅನ್ನ ತಿನ್ನೋರು ಈ ಕೆಲಸ ಮಾಡಲ್ಲ ನೋಡಿ. ಅನ್ನನ ರೋಡ್ಗೆ ಹಾಕ್ಬಿಟ್ಟು ಹೋಗಿದ್ದಾನೆ ಬೇವರ್ಸಿ ನನ್ನ ಮಗ. ನನ್ನ ಬಾಯಿ ಬಂದಾಗ ಬೈದು ಕಳಿಸ್ದೆ ಈಗ ಅವನಿಗೆ. ನೋಡಿ, ಹಾಲಳದಿಂದ ಸ್ವಲ್ಪ ಮುಂದೆ ಬಂದರೆ ನೋಡಿ, ಅನ್ನನ ಈ ರೀತಿ ರಸ್ತೆಗೆ ಹಾಕಿದ್ರೆ ಕೋತಿಗಳು ಅಡ್ಡಡ್ಡ ಓಡಾಡ್ತವೆ. ವಾಹನಗಳು ಫಾಸ್ಟಾಗಿ ಬಂದರೆ ಪಾಪ ಅವು ಪ್ರಾಣ ಹತ್ಯೆಗೊಳಗಾಗ್ತವೆ. ನಾನು ಎಲ್ಲ ಪ್ರವಾಸಿಗರಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಯಾರು ಸಹ ನೋಡಿ ನೋಡಿ ಅಲ್ಲಿ ನೋಡಿ ವಾಹನಗಳು ಹೆಂಗೆ ಬರ್ತೈತೆ. ಇಷ್ಟೊತ್ತು ಗಂಟ ಮಾರಾಮಾರಿ ಜಗಳನೇ ಆಗೋಯ್ತು ಅವ್ರಿಗೂ ನನಗೂ. ನನಗೆ ಸಿಟ್ಟತ್ತು ಬಿಡ್ತದೆ, ಸಿಟ್ಟತ್ತು ಬಿಟ್ರೆ ಈ ಥರ ಎಲ್ಲ ನೋಡೋಕ್ಕಾಗಲ್ಲ. ಅದಕ್ಕೆ ಬಾಯಿ ಬಂದಾಗ ಇಷ್ಟೊತ್ತು ಗಂಟೆ ಜಗಳ ಆಯಿತು. ಈಗ ಹೋದವನು ನೋಡಿ ಈ ರೀತಿ. ನೋಡಿ ಕೋತಿಗಳು ಹಿಂಗೆ ಹಿಂಗೆ ಓಡಾಡ್ತಾ ಇರ್ತವೆ. ನೋಡಿ ಈ ಥರ ಬಸ್ ಬಂದರೆ ಹರ್ಸ್ಕೊಂಡು ಹೊರ್ಟೋಗುತ್ತೆ. ಈ ಲೋಫರ್ಗಳ ಹೊಟ್ಟೆಗೆ ಅನ್ನ ತಿಂತಾರ. ಈ ರೀತಿ ರಸ್ತೆನಲ್ಲಿ ಈ ರೀತಿ ಅನ್ನನ ಹಿಂಗೆ ಹಾಕ್ಬಿಟ್ಟು ಹೋಗಿದ್ದಾನೆ. ಅನ್ನ ಸಿಗುತ್ತಾ ಅವ್ರಿಗೆ? ಆ ಮಲೆ ಮಹದೇಶ್ವರರ ಅನ್ನ ಸಿಗದಿದ್ದಂಗೆ ಮಾಡಲಿ ಅವ್ರಿಗೆ. ಪ್ರಾಣಿಗಳು ನೋಡ್ರಿ, ಪ್ರಾಣಿಗಳು ಅಷ್ಟೇ ನಮ್ಮ ಥರನೇ ಅವೇ ಪಾಪ. ಅವಕ್ಕೆ ನೋಡಿ, ಅವಕ್ಕೆ ಗೊತ್ತಿಲ್ಲ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು. ಗಾಡಿಗಳು ಬರ್ತವೆ, ವಾಹನಗಳು ಬರ್ತವೆ, ಏನಾರು ಗೊತ್ತಿದೆ ಅವಕ್ಕೆ? ನೋಡಿ ಓಡಾಡ್ತವೆ ಅಲ್ಲಿ ನೋಡಿ, ವಾಹನಗಳು ಎಷ್ಟು ಫಾಸ್ಟಾಗಿ ಬರ್ತೈತೆ. ಈ ರೀತಿ ಲೋಫರ್ ಕೆಲಸಗಳು ಮಾಡ್ತಾರೆ. ದಯವಿಟ್ಟು ಯಾರೇ ಆಗಲಿ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗೆ ಓಡಾಡ್ತವೆ. ನೋಡಿ ಈ ರೀತಿ ವಾಹನ ಬರ್ತವೆ. ಅನ್ನ ತಿನ್ನೋ ಆಸೆಗೋಸ್ಕರ ಈ ಕೋತಿಗಳು ಏನು ಮಾಡ್ತವೆ, ಆ ಕಡೆ ಹೋಗ್ತವೆ, ಪ್ರಾಣಕ್ಕೆ ಗುರಿಯಾಗ್ತವೆ. ನೋಡಿ ಪ್ರವಾಸಿಗರು ಯಾರೇ ಆಗಲಿ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಮುಖ್ಯ ರಸ್ತೆಯಲ್ಲಿ ಕೋತಿಗಳಿಗೆ ನೀವು ಆಹಾರವನ್ನು ಹಾಕ್ಬೇಡಿಯಪ್ಪ. ದಯವಿಟ್ಟು ನೀವು ಆಹಾರ ಹಾಕಿ ಅದರ ಪ್ರಾಣ ಕಿತ್ಕೊಳ್ತಕ್ಕಂಥ ಕಾರ್ಯ ಮಾಡಬೇಡಿ ದಯವಿಟ್ಟು. ಯಾರೇ ಆಗಲಿ ಪ್ರತಿಯೊಬ್ಬರಿಗೂ ಅಷ್ಟೇ ನಾನು ಹೇಳ್ತಕ್ಕಂಥ ಒಂದು ಮಾಹಿತಿ, ಕೋತಿಗಳಿಗೆ ಆಹಾರ ಹಾಕ್ಲೇಬೇಡಿ. ಅವು ಕಾಡು ಮೇಡು ಹುಡ್ಕೊಂಡೋಗಿ ಅವಕ್ಕೆ ಬೇಕಾದಂಥ ಹಣ್ಣು ಹಂಪ್ಲೆಲ್ಲ ತಿಂತವೆ. ಸೊ ಈ ಥರ ಏನೋ ನೀವು ಹಾಕ ಆಹಾರನೇ ನಂಬ್ಕೊಂಡೆ ನಾವು ಬದುಕ್ತಾ ಇಲ್ಲ. ಓ ಕಾಡಿನ ಒಳಭಾಗಕ್ಕೆ ಹೋದರೆ ಅವಕ್ಕೇನೋ ಹಣ್ಣು ಹಂಪ್ಲು ಏನಾರು ಒಂದು ಸಿಗುತ್ತೆ ಅವಕ್ಕೆ. ನೀವು ಎಲ್ಲ ಆಹಾರಗಳನ್ನ ಹಾಕಿ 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 ಅವನ್ನ ದಾರಿ ತಪ್ಪಿಸ್ತಕ್ಕಂಥ ಕಾರ್ಯ ಮಾಡಬೇಡಿ. ಅದ್ರ ಪ್ರಾಣ ಹಾನಿಯಾಗೋಕ್ಕೆ ಅವಕಾಶ ಅಂತ ದಯವಿಟ್ಟು ಮಾಡಿಕೊಡ್ಬೇಡಿ. ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಸಾಕಷ್ಟು ಜನ ನೋಡಿ ಈ ಥರ ಬಾಳೆಹಣ್ಣು ಎಸೆಯೋದು, ಬಿಸ್ಕೆಟ್ ಎಸೆಯೋದು, ನಿಮಗೆ ಒಂಥರ ಎಂಟರ್ಟೈನ್ಮೆಂಟು. ಅವುಗಳ ಪ್ರಾಣ ಹೋಗ್ಬಿಡ್ತವೆ ಕಣ್ರಿ. ನಾನು ಸಾಕಷ್ಟು ನೋಡಿ ಎಷ್ಟು ಫಾಸ್ಟಾಗಿ ಹೋಯ್ತವನೆ ಅವನು. ಈ ಥರ ಏನಾರು ಅಡ್ಡ ಬಂದರೆ, ಒಂದು ಕೋತಿ ಅಡ್ಡ ಬಂದರೆ ಈ ಸ್ಪಾಟ್ ಡೆತ್ ಆಗೋಯ್ತದೆ. ದಯವಿಟ್ಟು ಇದು ಭಾಳ ಬೇಜಾರಾಗೋಯ್ತು ಕಣ್ರಿ. ಇಷ್ಟೊತ್ತು ಗಂಟೆ ಅವನ ಜೊತೆ ಜಗಳ ಮಾಡಿ ಮಾಡಿ ಸಾಕಾಗೋಯ್ತು. ಬಾಯಿ ಬಂದಾಗ ನಾನು ಆದ ಮಟ್ಟಕ್ಕೂ ಬೈದಾಕ್ಬಿಟ್ಟೆ ಅತ್ತಾಗೆ. ಸೊ ನನ್ನ ಕಾಟ ತಡಿನಾರ್ದೆ ಹೊರ್ಟೋದ ಅವನು, ಇರಲಿ ಪರವಾಗಿಲ್ಲ. ಸೊ ಆಲಳ್ಳದಿಂದ ಸ್ವಲ್ಪ ಮುಂದೆ ಬಂದರೆ ನೋಡಿ ಇಲ್ಲಿ ಕೋತಿಗಳು ಹೆಚ್ಚಾಗಿರ್ತವೆ. ದಯವಿಟ್ಟು ಯಾರು ಸಹ, ದಯಮಾಡಿ ಯಾರು ಸಹ ತಮ್ಮಲ್ಲಿರ್ತಕ್ಕಂಥ ಯಾವುದೇ ಪದಾರ್ಥಗಳನ್ನು ಕೋತಿಗಳಿಗೆ ಹಾಕ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಡಿ. ನೋಡಿ ಒಬ್ಬೊಬ್ಬರು ತಿಳಿದಂಥವ್ರು ಈ ಥರ ನಿಧಾನಕ್ಕೆ ಹೋಗ್ತಾರೆ, ಕೆಲವರು ದುರಾಂಕಾರದಲ್ಲಿ ಬರ್ತಾರೆ.
ದಯವಿಟ್ಟು ವಾಹನ ಸವಾರರು ಅರ್ಥ ಮಾಡ್ಕೊಳ್ಳಿ. ನೋಡಿ ಬಸ್ ಯಾವ ರೀತಿ ಬಂತು. ಹಾಂ, ಥೂ, ಭಾಳ ಬೇಜಾರಾಗೋಯ್ತಪ್ಪ. ಅವನಿಂದ ಇಷ್ಟು ಅನ್ನದಿಂದನೇ ಅದು ಜೀವನ ಮಾಡ್ತದೆ ಅನ್ನೋದು ಸುಳ್ಳು. ನೋಡಿ ಎಷ್ಟಿದೆ ನೋಡ್ರಿ, ಯಾವ್ದಾದ್ರು ಒಂದು ಅಡ್ಡ ನುಗ್ಬಿಡ್ತಾವೆ ಕಣ್ರಿ. ದಯವಿಟ್ಟು ಅರ್ಥ ಮಾಡ್ಕೊಟ್ರಪ್ಪ, ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೋತೀನಿ. ಅರಣ್ಯ ಇಲಾಖೆಯವ್ರು ಏನಾದ್ರು ನೋಡಿದ್ರೆ ಮುಲಾಜಿಲ್ದೆ ನಿಮಗೆ ದಂಡ ಹಾಕ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅವ್ರೇನೋ ಸದ್ಯ ಅಬ್ಸರ್ವ್ ಮಾಡಿಲ್ಲ, ಅಬ್ಸರ್ವ್ ಮಾಡಿದ್ರೆ ಮಾತ್ರ ಯಾವ ಕಾರಣಕ್ಕೂ ಬಿಡಲ್ಲ. 1ರಿಂದ ಹಿಡಿದು 10,000 ತನಕ ದಂಡ ಹಾಕೋ ಸಾಮರ್ಥ್ಯ ಅವ್ರಿಗಿದೆ. ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಅರಣ್ಯ ಇಲಾಖೆಯವ್ರು ಕಣ್ಣಿಗೆ ಬಿದ್ದರೆ ಮಾತ್ರ ನಿಮ್ಮ ಕತೆ ಅಷ್ಟೇ. ಯಾವುದೇ ಕಾರಣಕ್ಕೂ ನೀವು ಬಿಸ್ಕೆಟು, ಹಣ್ಣು, ಹಂಪ್ಲು ಏನೇ ಹಾಕ್ತಿರುವೆ ಅವ್ರು ನೋಡ್ತು ಅಂದರೆ ಮುಲಾಜಿಲ್ದೆ ಫೈನ್ ಹಾಕ್ಬಿಟ್ಟು ಕಳಿಸ್ತಾರೆ. ಹೇಳಿದ್ದೀನಪ್ಪ, ಈ ಒಂದು ಸಂದೇಶ ತಿಳಿಸಿದ್ದೀನಿ, ದಯವಿಟ್ಟು ಅಲರ್ಟಾಗಿ.